ಮೊನ್ನೆ ತಾನೇ ನಾವು 4 ದಿನ ಎರಡು ಬಜೆಟ್ಗಿಂತ 2 ದಿವಸ ಮುಂಚೆ ನಾವು ಒಂದು ರಿಪೋರ್ಟ್ ರಿಲೀಸ್ ಮಾಡಿದ್ವು, The Real State of the Economy 2025. ದೆಹಲಿಯಲ್ಲಿ ಮಾಜಿ ಫೈನಾನ್ಸ್ ಮಿನಿಸ್ಟರ್ ಚಿದಂಬರಂ ಅವರು ಇದನ್ನ ನೇಷನ್ ವೈಡ್ ರಿಲೀಸ್ ಮಾಡಿದ್ರು. ನಾನು ಒಂದು ಪ್ರೆಸೆಂಟೇಷನ್ ಮಾಡಿದೆ ಮತ್ತೆ ಒಂದು press ಕಾನ್ಫರೆನ್ಸ್ ನಲ್ಲಿ. ನೀವು ಇದನ್ನ ನೋಡಿದ್ದೇ ಇದ್ರೆ ನಿಮ್ಗೆ ಒಂದು ಸಾಫ್ಟ್ ಕಾಪಿ ಇಮಿಡಿಯೇಟ್ ಆಗಿ ಕಳಿಸ್ತೀವಿ. ಸೊ ಇದು ದೊಡ್ಡ ಪ್ರಶ್ನೆ ಏನಿದು, ಹೆಡ್ಲೈನ್ ಏನು? What happened to growth? ಏಕೆ ಅಂತಂದ್ರೆ 10 ವರ್ಷದಿಂದ ನಮ್ಮ ಮನಮೋಹನ್, 10 ವರ್ಷಕ್ಕಿಂತ ಮುಂಚೆ ಒಂದು ದಶಕ ಡಾಕ್ಟರ್ ಮನಮೋಹನ್ ಸಿಂಗ್ ಅವರ ಸರ್ಕಾರ ಇತ್ತು. ಅವಾಗ ಭಾರತದ GDP growth rate 8% ಗಿಂತ ಜಾಸ್ತಿ ಇರ್ತಾ ಇತ್ತು. 7.6 ಅಂತ ಇವರು ರಿವೈಸ್ ಮಾಡಿ ಹೇಳಿದ್ದಾರೆ. ಆದ್ರೆ ಮೋದಿ ಅವರು ಬಂದಾದ್ಮೇಲೆ ಅವರ ಅವಧಿಯಲ್ಲಿ 10 ವರ್ಷದಲ್ಲಿ 6% ಅಷ್ಟೇ ಬರ್ತಾರೆ. ಇದರ ಪರಿಣಾಮ ಏನು ಅಂತ ನೀವು ಯೋಚನೆ ಮಾಡಬೇಕು. ನೀವು ಇದ್ರ ಬಗ್ಗೆ ಯೋಚನೆ ಮಾಡಿ. ನೀವು ದುಡ್ಡು ಏನಾರ ಹಣನ ಬ್ಯಾಂಕ್ ಅಕೌಂಟ್ ಅಲ್ಲಿ ಇಟ್ಟಿದ್ರೆ 2% ಕಮ್ಮಿ ಬಡ್ಡಿ ಬಂದ್ರೆ ನಿಮ್ಗೆ ಎಷ್ಟು ಲಾಸ್ ಆಗತ್ತೆ ಅಂತ ನಿಮ್ಗೆ ಗೊತ್ತಾಗುತ್ತೆ. ಅದೇ ತರ ನಾವು ಒಂದು ದೇಶಕ್ಕೆ ಗ್ರೋತ್ ರೇಟ್ 2% ಕಮ್ಮಿ ಆದ್ರೆ ನೂರಾರು, ಸಾವಿರಾರು, ಕೋಟ್ಯಾಂತರ ಜನಕ್ಕೆ ಅವಕಾಶಗಳು ಸಿಗೋದಿಲ್ಲ. ಯಾರ್ಯಾರು ನಮ್ಮ ಮಕ್ಕಳು, ನಮ್ಮ ತನ್ನ ಮಕ್ಕಳು ತಂದೆ ತಾಯಿಗಿಂತ ಒಂದ್ ಒಳ್ಳೆ ಜೀವನ ನಡೆಸೋಣ ಅಂತ ಒಂದು ಆಸೆ ಇಟ್ಕೊಳ್ತಾರೆ, ಅವರಿಗೆ ಒಂದು ಆ ತರ ಒಂದು ಪರಿಣಾಮ ಸಿಗೋದಿಲ್ಲ. ಅದಕ್ಕೋಸ್ಕರ ನಾವು ಏನ್ ಈ GDP growth rate ಅಂತ ಮಾತಾಡ್ತೀವಿ, ಇದು ಬರೀ ನಂಬರ್ಸ್ ಅಲ್ಲ, ಇದರ ಹ್ಯೂಮನ್ ಇಂಪ್ಯಾಕ್ಟ್ ಅಂತ ಅಂತೀವಲ್ಲ, ಅದು ಬಹಳ ಬಹಳ ಪ್ರಾಮುಖ್ಯ.